No.
ಜಮೀನು ವಿ*ವಾದ ವ್ಯಕ್ತಿಗೆ ಹಲ್ಲೆ, ನಾಲ್ವರ ವಿರುದ್ಧ ಪ್ರಕರಣ ದಾಖಲು, ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು. ಹೌದು, ಜಮೀನು ವಿಚಾರದಲ್ಲಿ ಕಿರಿಕ್ ತೆಗೆದು ಕುಟುಂಬವೊಂದು ದಂಪತಿ ಮೇಲೆ ಹಲ್ಲೆ ನಡೆಸಿದ ಘಟನೆ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬಿಳಿಕೆರೆ ವ್ಯಾಪ್ತಿಯ ಅನ್ನಾರಾಯಣಪುರ ಗ್ರಾಮದಲ್ಲಿ ನಡೆದಿದೆ. ಇನ್ನು ಘಟನೆಯಲ್ಲಿ ಗಾಯಗೊಂಡ ಸ್ವಾಮಿ ನಾಯಕ ಎಂಬುವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಲ್ಲೆ ನಡೆಸಿದ ಗೋಪಾಲ ನಾಯಕ, ಈತನ ಪತ್ನಿ ಮೀನಾಕ್ಷಿ ಹಾಗೂ ಸಂಬಂಧಿಕರಾದ ಚೇತನ್ ಮತ್ತು ಮಂಜು ಎಂಬುವರ ವಿರುದ್ಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿಯ ಅನ್ನಾರಾಯಣಪುರ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತು ಬಾರ್ ಒಂದರ ಎರಡು ಎಕರೆ ಜಮೀನಿನಲ್ಲಿ ಸ್ವಾಮಿ ನಾಯಕ ಎಂಬುವರು ಜೋಳ ಚೆಲ್ಲಲು ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುತ್ತಿದ್ದಾಗ ಬಂದ ನಾಲ್ವರು ಕ್ಯಾತೆ ತೆಗೆದಿದ್ದಾರೆ. ಗೋಪಾಲನಾಯಕನ ಮೇಲೆ ಎಗರಿದಾಗ ಪತ್ನಿ ರೋಜಾ ನೆರವಿಗೆ ಬಂದಿದ್ದಾರೆ. ರೋಜಾ ಜೊತೆಗೆ ಮಂಜು ಅಸಭ್ಯವಾಗಿ ನಡೆದುಕೊಂಡಿದ್ದಾನೆ. ಅದೇ ವೇಳೆ ಸ್ವಾಮಿನಾಯಕನ ತಲೆಗೆ ಕಲ್ಲಿನಿಂದ ಹೊಡೆದು ಗಾಯಗೊಳಿಸಿದರಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡ ಸ್ವಾಮಿನಾಯಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಾಲ್ವರ ವಿರುದ್ಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಹೇಳಿ, ನಿಮ್ಮ ಹೆಸರು?
ಸ್ವಾಮಿ ನಾಯಕ ಸರ್.
ಏನು ನಡೀತು?
ಸರ್, ಜಮೀನು ಹತ್ರ ನಮ್ಮ ಭೂಮಿ ಉಳ್ಸೋಕೆ ಹೋಗಿದ್ವಿ. ಅದಕ್ಕೆ ನಮ್ಮದು ನಿಮಗೆ ಸೇರಬೇಕಾಗಿಲ್ಲ, ನಮಗೆ ಸೇರಬೇಕು ಅಂದ್ಬಿಟ್ಟು ಮೂರು ಜನ ಗಂಡಸರು, ಒಬ್ಬರು ಹೆಂಗಸು ಹೋಗಿ ನಾಲ್ಕು ಜನ ಸೇರ್ಕೊ ಹೊಡೆದ್ಬಿಟ್ರು ಸರ್.
ಯಾರು ಹೊಡೆದಿರೋ ಅಲ್ಲೇ ಮನೆ?
ಗೋಪಾಲ್ ನಾಯಕ, ಮೀನಾಕ್ಷಿ, ಆಮೇಲೆ ಮಂಜು, ಚೇತನ್ ಅಂತ ಸರ್. ನಾಲ್ಕು ಜನ ಸೇರ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಟ್ರು. ಮತ್ತಾಗ ಕೈಗೆ ಹೊಡೆಯಕ್ಕೆ ಬಂದ ಕೈ ಕೊಟ್ಬಿಟ್ಟು ಕೈಗೆ ಏಟಾಗ್ಬಿಡ್ತು. ಕೈಗೆ ಏಟಾದ್ಮೇಲೆ ಎದ್ದು ಗಾಬರಿಯಿಂದ ಓಡೋತಿದ್ದು ರಕ್ತ ಬತ್ತಲ್ಲ ಅಂದ್ಬಿಟ್ಟು ಕಲ್ಲು ಎತ್ಕೊಂಡು ಬಿದ್ಬಿಟ್ಟು ಸರ್ ತಲೆಗೆ. ತಲೆ ಫ್ರ್ಯಾಕ್ಚರ್ ಆಯಿತು. ಅವಾಗ ಅಲ್ಲಿ ಜ್ಞಾನ ತಪ್ಪಿದ್ದಾರೆ. ಅದು ನಮ್ಮ ಮಿಸಸ್ ಓಡಿ ಬಂದು ಎತ್ಕೊಳ್ಳೋಕ್ಕೆ ಅವ್ರು ಹಿಡ್ಕೊಂಡು ಎಲ್ಲ ಬಟ್ಟೆ ಎಲ್ಲ ಹರ್ದಾಕಿ ಅವಮಾನ ಮಾಡೋಕ್ಕೆ ಬಂದರು ಸರ್. ಆಗ ನಮಗೆ ಆಗಿಂದಾಗ ಕಂಪ್ಲೇಂಟ್ ಕೊಡಬೇಕು ಅಂದ್ಬಿಟ್ಟು ನಮ್ಮ ಭಾವ್ರಿಗೆ ಫೋನ್ ಮಾಡ್ಕೊಂಡು ಕರ್ಸ್ಕೊಂಡು ಬಂದ್ಬಿಟ್ಟೆ ಸರ್. ಬಂದ್ಬಿಟ್ಮೇಲೆ ಇನ್ನು ಬಂದ್ಬಿಟ್ಟು ನೆಟ್ಸ್ಕೊಬಂದು ಸರ್. ಆದರೂ ನಾವು ಕೇಳಲಿಲ್ಲ. ನಮ್ಮ ಭಾವ ಪಾಶ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಬಿಟ್ಟು, ಭೂಮಿ ನಮ್ಮದು ಸರ್, ಎರಡು ಎಕರೆ ನಮ್ಮ ತಾತನ ಹೆಸರಲ್ಲಿದೆ. ಅದನ್ನ ಉಳಕ್ಕೆ ಹೋಗಿದ್ದಕ್ಕೆ ನಮ್ಮದಿದ್ದು ಜಮೀನು ಉಳ್ಬೇಡಿ ಅಂದ್ಕೊಂಡು ಎಲ್ಲ ಹಲ್ಲೆ ಮಾಡೋಕೆ ಬಂದರು ಸರ್. ನಾವು ಹಂಗೆ ಹಿಂಗೆ ತಪ್ಪಿಸ್ಕೊಂಡು ಬಂದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ.
ನಿಮಗೂ ಅವ್ರಿಗೂ ಏನು ಸಂಬಂಧ?
ನಮ್ಮ ತಾತನ ಅಣ್ಣನ ಮಕ್ಕಳು ಸರ್ ಅವರು. ನಮ್ಮ ತಾತನ ಅಣ್ಣನ ಮಕ್ಕಳು ಅವರು. ನಮಗೆ ಸೇರಬೇಕು ಭೂಮಿ, ನಿಮಗೆ ಸೇರಬೇಕಾಗಿಲ್ಲ ಅಂತ ಅವಾಗಿಂದನೂ ಹಲ್ಲೆ ಮಾಡ್ತಿದ್ರು. ಚಿಕ್ಕ ವಯಸ್ಸಿಂದನೂ ನಮಗೆ ತಂದೆ ತಾಯಿ ತೀರೋದ್ಮೇಲೆ ನಮಗೇನು ಜಮೀನು ಬಗ್ಗೆ ಇದೇ ಆಸಕ್ತಿನೂ ಹೊಂಟೋಗಿತ್ತು ಸರ್. ಇವಾಗ ಮಾಡೋಕೆ ಹೋಗಿದ್ದಕ್ಕೆ ನಮಗೆಲ್ಲ ಟಾರ್ಚರ್ ಮಾಡಿದ್ರು, ಹೊಡೆದ್ರು. ನಾವು ನಮ್ಮ ಅಪ್ಪನ ಕಾಲದಿಂದ, ನಮ್ಮ ತಾತನ ಕಾಲದಿಂದ ನಾವೇ ಮಾಡ್ಕೋತಿದ್ದೋ ಜಮೀನು. ಇವಾಗ ನಮಗೆ ಸೇರಬೇಕು ಇದು ಬಿಡು ಅಂದ್ಕೊಂಡು ಬಂದು ಹಲ್ಲೆ ಮಾಡ್ತಾರೆ ಸರ್. ಎಷ್ಟು ಸಲ ಹೊಲ್ತಕ್ಕೆ ಹೋದ್ರು ಹೊಡ್ದು ಹೊಡ್ದು ಕಳಿಸ್ತಾರೆ ಸರ್ ಅವರು.
ಈಗ ನೀವು ಸ್ವಂತ ಜಗಳ ಆಡ್ಕೊಂಡಿರೋದು ಅಣ್ಣ ತಮ್ಮಂದಿರೇನಾ?